ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ.
ಸರ್ ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ನನ್ನ ಹೆಸರು ಶಂಕರ್ ಅಂತ.
ಓಕೆ, ಯಾವ ಊರು?
ನಮ್ದು ಬಂದ್ಬಿಟ್ಟು ಕೋಲಾರ ಸರ್, ನೇಟಿವ್ ಬಂದ್ಬಿಟ್ಟು.
ಹಾಂ
ನಾವು ಬಂದ್ಬಿಟ್ಟು ಪೀಣ್ಯ ಸೆಕೆಂಡ್ ಸ್ಟೇಜ್ಗೆ ಬಂದ್ಬಿಟ್ಟು ಟ್ವೆಂಟಿ ತ್ರೀ ಇಯರ್ಸ್ ಆಯಿತು.
ಹ್ಞೂ
Twenty three years back Peenya second ಸ್ಟೇಜಲ್ಲಿ ಬಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು ನಾನಿದು.
ಹ್ಞೂ
ಇಪ್ಪತ್ತ ಎರಡು ವರ್ಷ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲೇ ಇದ್ವಿ.
ಹ್ಞೂ
ಅದಾದಮೇಲೆ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡ್ವಿ ಸರ್.
ಲೈಕ್ ಇದೇನು ಫ್ಯಾಮಿಲಿ ಬಿಸ್ನೆಸ್ಸಾ ಅಥವಾ ನಿಮ್ಮದು ಓನ್ ಬಿಸ್ನೆಸ್? ನೀವು ನೀವೇ ಸ್ಟಾರ್ಟ್ ಮಾಡಿದ್ದಾ?
ನನ್ನ ಓನ್ ಬಿಸ್ನೆಸ್ ನಾನೇ ಸ್ಟಾರ್ಟ್ ಮಾಡಿದ್ದು ಸರ್, ನಾನೇ ಸ್ಟಾರ್ಟ್ ಮಾಡಿದ್ದು.
ನೀವೇ ಸ್ಟಾರ್ಟ್ ಮಾಡಿದ್ದು. ಲೈಕ್ ಇಪ್ಪತ್ತು ವರ್ಷ ಆಯಿತಾ?
ಟ್ವೆನ್ ಇಪ್ಪತ್ತ ಎರಡು ವರ್ಷ ಆಯಿತು.
ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು ಈ ಏರಿಯಾಗೆ ಬಂದು?
ಇಲ್ಲಿಗೆ ಬಂದು ಒನ್ ಇಯರ್ ಆಯಿತು ಸರ್, ಒಂದು ವರ್ಷ ಆಯಿತು.
ಓಕೆ, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದೆ?
ಇದು ಎಕ್ಸಾಕ್ಟ್ ಲೊಕೇಶನ್ ಲೊಕೇಶನ್ ಬಂದ್ಬಿಟ್ಟು Hesaraghatta main road, Hurulichikkanahalli bus stop, near Karna opposite Karnataka bank.
ಹ್ಞೂ ಹ್ಞೂ Okay sir, ಯಾವ್ಯಾವ ಥರ ಫ್ರೇಮ್ಸ್ ರೆಡಿ ಮಾಡ್ತೀರಾ ನೀವು?
ಹ್ಞೂ ಸರ್, ನಾವು ಆಲ್ ಟೈಪ್ಸು ಲೈಟಿಂಗ್ಸು, ಸ್ಟೋನ್ ಫೋಟೋಸು, ಲ್ಯಾಮಿನೇಷನ್ಸು, ಅದರಲ್ಲಿ ಗ್ಲಾಸಿ ಲ್ಯಾಮಿನೇಷನ್ನು, ಸ್ಪಾರ್ಕಲ್ ಲ್ಯಾಮಿನೇಷನ್ನು, ಮತ್ತು scenery items, gifted gifted items, all types, Thanjavur paintings, ಬೆಳ್ಳಿ ಫೋಟೋಸು, ಆಲ್ ಟೈಪ್ಸು ಸರ್.
ಹ್ಞೂ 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 ಹ್ಞೂ
ನೀವು ಯಾವ ಟೈಪ್ ಕೇಳ್ತೀರೋ, ಯಾವ ಥರ ಯಾವ ಸೈಜ್ ಕೇಳ್ತೀರೋ ಆ ಸೈಜು ಆ ಟೈಪ್ ರೆಡಿ ಮಾಡಿಕೊಡ್ತೀವಿ ಸರ್.
ಓಕೆ, ಇವಾಗ ಯಾರಾನ ಒಬ್ರು ಆರ್ಡ್ರ್ ಕೊಟ್ಟರೆ, ಲೈಕ್ ಮಾರ್ನಿಂಗ್ ಆರ್ಡ್ರ್ ಕೊಟ್ಟರೆ ಎಷ್ಟೊತ್ತಿಗೆ ರೆಡಿ ಮಾಡಿಕೊಡ್ತೀರಾ?
ಹ್ಞೂ ಸರ್. ಹ್ಞೂ ಸರ್, ನಾರ್ಮಲ್ ಫೋಟೋಸ್ ಆದರೆ ಒನ್ ಡೇಯಲ್ಲಿ ಡೆಲಿವರಿ ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ
ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ. ಯಾಕೆ ಕಷ್ಟ ಆಗುತ್ತೆ ಅಂತಂದರೆ, ಒಂದು ನಾರ್ಮಲ್ ಫೋಟೋ ಮಾಡಬೇಕು ಅಂತಂದರೆ, ಬಟ್ ಸಪೋಸ್ ಇವಾಗ ನೀವೇ ಒಂದು ನಾರ್ಮಲ್ ಫೋಟೋ ಕೊಟ್ಟರೆ, ಒಂದು four by six, five by six, five by seven, ten by seven ಯಾವುದೋ ಒಂದು ನಾರ್ಮಲ್ ಫೋಟೋ ನೀವು ಕೊಟ್ಟರೆ, ಅದನ್ನ ನಾನು ಎಡಿಟಿಂಗ್ ಕೊಡಬೇಕು.
ಹ್ಞೂ ಹ್ಞೂ
ಎಡಿಟಿಂಗ್ ಕೊಟ್ಟು ಎಡಿಟಿಂಗ್ ಚ ಮಾಡಿಸಿ ಅದನ್ನ ಮತ್ತೆ ಲ್ಯಾಬಿಗೆ ಕಳಿಸಿ, ಲ್ಯಾಬಿಂದ ಪ್ರಿಂಟ್ ತೊಗೊಬಂದು ಒಂದು ಪ್ರಿಂಟಿಗೋಸ್ಕರ ಅದರಲ್ಲಿ ನನಗೆ ಸಿಗೋ ಲಾಭ ಹತ್ತು ರೂಪಾಯಿ ಇರ್ಬೋದು.
ಹ್ಞೂ ಹ್ಞೂ
ಬಟ್ ಆದರೂ ನನಗೆ ತುಂಬ ಕಷ್ಟ ಆಗುತ್ತೆ. ರಾಜಾಜಿನಗರಕ್ಕೆ ಹೋಗಿ ಪ್ರಿಂಟ್ ಎತ್ಕೊಂಬಂದು ರೆಡಿ ಮಾಡಿಕೊಡ್ಬೇಕಾಗುತ್ತೆ.
ಹ್ಞೂ
ಆದರೂ ರಿಸ್ಕ್ ತೊಗೊಂಡು ಒನ್ ಡೇಲಿ ಬೇಕಾದರೂ ಕೊಡ್ತೀವಿ ಅರ್ಜೆಂಟ್ ಇದ್ದರೆ.
ಓಕೆ.
ಇಲ್ಲ ಕಸ್ಟಮರು ಪರವಾಗಿಲ್ಲ ಸರ್, ನಮಗೆ ಒಂದು ಟೂ ಡೇಸ್ ಆದರೂ ಪರವಾಗಿಲ್ಲ ಕೊಡಿ ಅಂತಂದರೆ ಸ್ವಲ್ಪ ಲೇಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬೇಕೇ ಬೇಕು ಅನ್ನೋರಿಗೆ ಒನ್ ಡೇಲಿ ಕೂಡ ಡೆಲಿವರಿ ಕೊಡ್ತೀವಿ sir.
Okay.
Up to four by eight ಅಂದರೆ ನಾಲ್ಕು ಅಡಿ ಬೈ ಎಂಟು ಅಡಿವರೆಗೂ ಒನ್ ಡೇಲಿ ಸಿಗುತ್ತೆ ನಿಮ್ಗೆ ಬೇಕಾದರೆ.
ಹ್ಞೂ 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 ಓಕೆ.
ಆಗುತ್ತೆ ನಮಗೆ, ಆದರೂ ಪರವಾಗಿಲ್ಲ ಮಾಡಿಕೊಡ್ತೀವಿ.
ಹ್ಞೂ
ಸಂಡೇ ಗೌರ್ಮೆಂಟ್ ಹಾಲಿಡೇಸ್ ಬಿಟ್ಟು, ಯಾಕಂದರೆ ಲ್ಯಾಬ್ ರಜೆ ಇರುತ್ತೆ ಸಂಡೇ ಗೌರ್ಮೆಂಟ್ ಹಾಲಿಡೇಸಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಅವೆರಡು ದಿವಸ ಬಿಟ್ಟು ಬಾಕಿ ದಿವಸ ಒನ್ ಡೇಲಿ ಬೇಕಾದರೂ ಕೊಟ್ಕೊಡ್ತೀವಿ ಸರ್.
ಓಕೆ ಸರ್, ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಇಲ್ಲೇ ಮಾಡ್ತೀರಾ?
ಹಾಂ, ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಇಲ್ಲೇ ಇದೆ sir. One manufacture ready, one manufacture one manufacture ಸರ್.
One manufacture. Like ಯಾವ್ಯಾವ ಥರ ಫ್ರೇಮ್ಸ್ ಇದೆ ನಿಮ್ಮ ಹತ್ರ?
ನಮ್ಮದು ಹ್ಯಾಂಟಿಕ್ಕಲ್ಲಿ ಬರುತ್ತೆ.
ಹಾಂ
ನಾರ್ಮಲ್ ಫ್ರೇಮ್ಸ್ ಅಂತೂ ಇಲ್ಲ ಸರ್ ಇವಾಗ.
ಹ್ಞೂ
ಇದರಲ್ಲಿ ಟೀಕ್ ಫ್ರೇಮ್ ಟೀಕ್ ಫ್ರೇಮ್ ಕೊಡ್ತೀವಿ, ಫೈಬರಲ್ಲಿ ಹ್ಯಾಂಟಿಕ್ ಕೊಡ್ತೀವಿ, ಪ್ಲೈನ್ ಕೊಡ್ತೀವಿ. ನಿಮ್ಗೆ ನಿಮ್ಗೆ ಯಾವ ಟೈಪ್ ಬೇಕೋ ಆ ಟೈಪ್ ನಾನು ಮಾಡಿಕೊಡ್ತೀನಿ ಸರ್.
ವುಡ್ಡದ್ದು ಬರಲ್ವಾ ಇವಾಗ?
ವುಡನ್ ಇಲ್ಲ ಸರ್, ವುಡನ್ ಸ್ಟಾಪ್ ಆಯಿತು.
ಹ್ಞೂ
ವುಡನ್ ಬೇಕು ಅಂದರೆ ನಿಮಗೆ ಟೀಕ್ಗೆ ಹೋಗಬೇಕು, ಟೀಕು ಇಲ್ಲ ರೋಸ್ ವುಡ್ಡು.
ಟೀಕ್ ವುಡ್ ಹೋಗಬೇಕು. ಓಕೆ, ಸೊ ಟ್ರೆಂಡಿಂಗ್ ಏನು ನಡೀತಿದೆ ನಿಮ್ಮ ಹತ್ರ ಇವಾಗ?
ಹ್ಞೂ ಈಗ ಟ್ರೆಂಡಿಂಗ್ ಬಂದ್ಬಿಟ್ಟು ಸ್ಟೋನ್ ಐಟಮ್ ನಡೀತಾಯಿದೆ ಸರ್. ಸ್ಟೋನು ಮತ್ತು ಕುಂದನ್ನು ಮತ್ತು ಬೆಳ್ಳಿ, ತಾಂಜಾವೂರು, ನಾಲ್ಕು ಐಟಮ್ ನಡೀತಾದೆ ಸರ್ ಟ್ರೆಂಡಿಂಗಲ್ಲಿ.
ಹ್ಞೂ ಓಕೆ.
ಮತ್ತು ಅದು ಬಿಟ್ಟು ಆರ್ಡಿನರಿ ಅಂತ ಬಂದಾಗ ಸ್ಪಾರ್ಕಲ್ಲು, ಸ್ಪಾರ್ಕಲ್ ಲ್ಯಾಮಿನೇಷನ್ನು,
ಹ್ಞೂ ಹ್ಞೂ ಹ್ಞೂ
ವಿ ವಿ ಲೈಟು ಅಂದರೆ ಎಲ್ ಇ ಡಿ, ಸ್ಪಾರ್ಕಲ್ಲಲ್ಲೇ ಎಲ್ ಇ ಡಿ ಲೈಟು ಇದು ನೋಡಿ ಸರ್, ಈ ಐಟಮ್ ಇದೆ, ಅದು ಕಾಣಿಸುತ್ತಾ?
ಹ್ಞೂ ಓಕೆ.
ಆ ಐಟಮ್ ನಡೀತಾ ಇದೆ ಸರ್ ಈಗ ಫಸ್ಟಾಗಿ.
ಓಕೆ, ಸೊ
ಇನ್ನರ್ ಲೈಟು ಅದು ಅದೊಂದು ಸ್ವಲ್ಪ ಫಾಸ್ಟಾಗಿ ನಡೀತಾ ಇದೆ ಸರ್.
ಇದೆಲ್ಲ ಎಷ್ಟು ದಿನದಲ್ಲಿ ಡೆಲಿವರಿ ಸಿಗುತ್ತೆ ನಿಮ್ಗೆ ಯಾವ್ದಾನ ಒಂದು ಆರ್ಡ್ರ್ ಕೊಟ್ಟರೆ ಲೈಟಿಂಗ್ಸ್ದು?
ಸರ್ ಸ್ಟೋನ್ ಸ್ಟೋನ್ ಫೋಟೋಸು ಅಂತ ಬಂದಾಗ ನೀವು ಸ್ಮಾಲ್ ಸೈಜು ಅಂದರೆ ರೆಗ್ ಒಂದು ಟೂ ಬೈ ತ್ರೀ ಆ ಸೈಜ್ವರೆಗೂ ಅಂತಂದರೆ ಒಂದು ತ್ರೀ ಡೇಸಲ್ಲಿ ಡೆಲಿವರಿ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು three by four, four by four, four by four, four by five ಹಂಗೆ ಸೈಜ್ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಸ್ವಲ್ಪ ಡಿಲೇ ಆಗುತ್ತೆ.
ಹ್ಞೂ ಹ್ಞೂ
ಯಾವುದೇ ಫೋಟೋ ಕೊಟ್ಟು ಇವಾಗ ನೀವು ಎಂಟಡಿ ಫೋಟೋ ಕೊಟ್ಟರು ನಾನು ಒಂದು ಫಿಫ್ಟೀನ್ ಡೇಸಲ್ಲಿ ಡೆಲಿವರಿ ಕೊಡ್ತೀನಿ sir.
Fifteen ಡೇಸಲ್ಲಿ ಡೆಲಿವರಿ ಕೊಡ್ತೀರಾ?
Hundred percent hundred percent
So ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ ಸರ್ ಬೇರೆ ಅಂಗಡಿಗೂ ನಿಮ್ಮ ಅಂಗಡಿಗೂ?
ಸರ್. ಇವಾಗ ನಾನು ಸ್ಟಾರ್ಟ್ ಮಾಡಿರೋದೇ ಬಿಸ್ನೆಸ್, ಇಲ್ಲಿ ಸ್ಟಾರ್ಟ್ ಮಾಡಿರೋದೇ ಹೋಲ್ಸೇಲು ಅಂತ, ರಿಟೇಲ್ ಬಿಸ್ನೆಸ್ಸು ಅಂತಲ್ಲ.
ಹ್ಞೂ ಹ್ಞೂ
ಕಸ್ಟಮರ್ಗೆ ಹೋಲ್ಸೇಲ್ ಪ್ರೈಸಲ್ಲೇ ನಾನು ಕಸ್ಟಮರ್ಗೆ ಕೊಡಬೇಕು ಅಂತಲೇ ನಾನು ಹೋಲ್ಸೇಲ್ ಲೆಕ್ಕ ತಲದಲ್ಲಿ ಲೆಕ್ಕ ಲೆಕ್ಕದಲ್ಲೇ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇರೋದು ಸರ್.
ಹ್ಞೂ ಹ್ಞೂ
ಅಲ್ಲಿಗೂ ನಾನು ಫೈವ್ ಪರ್ಸೆಂಟ್ ಲಾಭ ಇಟ್ಕೊಂಡು ಕಸ್ಟಮರ್ಗೆ ಯೂಸ್ ಆಗೋ ಥರನೇ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನಾನು ಪ್ರಾಫಿಟ್ ಇಟ್ಟಿರೋದೇ ಫೈವ್ ಪರ್ಸೆಂಟು.
ಹ್ಞೂ
ನನಗೇನು ಬೀಳುತ್ತೋ ಅದ್ರ ಮೇಲೆ ಫೈವ್ ಪರ್ಸೆಂಟ್ ನನಗೆ ಬೇಕೇ ಬೇಕು. ಯಾಕಂದರೆ ಸರ್ ಹುಡುಗರನ್ನ ಮೇಂಟೈನ್ ಮಾಡಬೇಕು, ನಮಗೂ ಕಷ್ಟ ಇರುತ್ತಲ್ವ ಸರ್.
ಹ್ಞೂ ಎಷ್ಟು ಜನ ಹುಡುಗರು ಇದ್ದಾರೆ ಸರ್?
ಒಂದು ಫೋರ್ ಮೆಂಬರ್ಸ್ ಇದ್ದೀವಿ ಸರ್.
ಫೋರ್ ಮೆಂಬರ್ಸ್ ಇದ್ದೀರಾ. ಬೇರೆ ಬ್ರಾಂಚ್ ಇದೆಯಾ ನಿಮ್ಮದು?
ಬ್ರಾಂಚ್ ಬಂದ್ಬಿಟ್ಟು ಇನ್ನೊಂದು ಇದೆ ಸರ್, ಇನ್ನೊಂದು ಬ್ರಾಂಚ್ ಇದೆ ಮಾಗಡಿ ಮೇನ್ ರೋಡು,
ಓಕೆ.
ದೊಡ್ಡಗೊಲ್ಲರಹಟ್ಟಿ ಗ್ರಾಮ, ಮಾರುತಿ ಕಾಂಪ್ಲೆಕ್ಸು ನಿಯರು ಇದು ಯಾವುದಪ್ಪ ಅದು, Ravinandana palace opposite opposite
ಹ್ಞೂ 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 opposite. Okay, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹ್ಞೂ sir. Double nine double zero four double three nine four one ಇದು ನನ್ನ ಹತ್ರ ಇರುತ್ತೆ ಸರ್.
ಹ್ಞೂ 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 ಓಕೆ.
ಮತ್ತು ಇನ್ನೊಂದು ಬ್ರಾಂಚಲ್ಲಿ ಬಂದ್ಬಿಟ್ಟು double nine zero one eight one two double six five ಇನ್ನೊಂದು ಬ್ರಾಂಚಲ್ಲಿರುತ್ತೆ ಇನ್ನೊಂದು ಬ್ರಾಂಚಲ್ಲಿರುತ್ತೆ
ಹ್ಞೂ ಇನ್ನೊಂದು ಬ್ರ್ಯಾಂಚಲ್ಲಿ ಇರುತ್ತೆ. ಸೊ ಕಾಲ್ ಮಾಡಿದ್ರೆ ನೀವು ರೆಸ್ಪಾನ್ಸ್ ಮಾಡಿ ಮಾಡಿಕೊಡ್ತೀರಾ?
ಸರ್. ಎರಡು ಗಂಟೆ ರಾತ್ರಿಯಲ್ಲಿ ಕಾಲ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತೀವಿ ಸರ್.
ಓಕೆ.
ಯಾಕಂದರೆ ಕೆಲವ್ರಿಗೆ ಪೂಜೆ ಇಟ್ಕೊಂಡ್ಬಿಟ್ಟಿರ್ತಾರೆ, ಗ್ಲಾಸು ಬ್ರೇಕ್ ಆಗಿರುತ್ತೆ, ಇನ್ನೊಂದು ಮತ್ತೊಂದು ಈ ಥರ ಪ್ರಾಬ್ಲಮ್ಸ್ ಆಗುವಂಥ ಸಹಜ ಇದ್ದೇ ಇರುತ್ತೆ ಅದು.
ಹ್ಞೂ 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 ಹ್ಞೂ
ಹಂಗಾಗಿ ಅವರು ನಿಯರ್ ಅಂದರೆ ಇಲ್ಲಿ ಈ ಈ ಅಂಗಡಿಗೆ ನಿಯರ್ ಏನಾದ್ರು ನಾ ಕಸ್ಟಮರ್ ಇದ್ದರೆ ಅವ್ರು ಎರಡು ಗಂಟೆ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಬಂದು ನಾನು ಗ್ಲಾಸ್ ಹಾಕ್ಕೊಡ್ತೀನಿ ಸರ್, ಖಂಡಿತ.
ಹ್ಞೂ ಗ್ಲಾಸ್ ಕೊಡ್ತೀವಿ ಸರ್. ಇನ್ನೊಂದು, ಇವಾಗ ಯಾರನ್ನ ಆರ್ಡ್ರ್ ಕೊಡ್ತಾರೆ, ನೀವು ಅವ್ರ ಮನೆಗೆ ಏನಾದ್ರು ಡೆಲಿವರಿ ಮಾಡಿಕೊಡ್ತೀರಾ?
ಹ್ಞೂ ಸರ್. ಸರ್ ಇವಾಗ ಅವು ಅದೇ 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 ಮಾತಾಡ್ತಾ ಅದೇ ಮಾ ಅದೇ ಮಾತಾಡ್ತಾ ಇದ್ದೀನಿ ಸರ್.
ಡೆಲಿವರಿ ಚಾರ್ಜಸ್ ಪೇ ಮಾಡಿದ್ರೆ? ಹಾಂ
ಸಣ್ಣ ಪುಟ್ಟ ಐಟಮ್ ಅಂತಂದರೆ ಇವಾಗ ಅವರು ಟೂ ವೀಲರಲ್ಲಿ ತೊಗೊಂಡು ಹೋಗುವಂಥ ಐಟಮ್ ಆದರೆ ಅವ್ರು ತೊಗೊಂಡು ಹೋಗ್ತಾರೆ ಬಂದು.
ಹ್ಞೂ
ಅದು ಬಿಟ್ಟು ಟೂ ವೀಲರಲ್ಲಿ ತೊಗೊಂಡು ಹೋಗೋಕ್ಕಾಗಲ್ಲ ಅನ್ನೋ ಐಟಮ್ಮು ಪ್ರತಿಯೊಂದು ಮನೆಗೂ ನಾನು ಡೆಲಿವರಿ ಕೊಡ್ತೀನಿ ಸರ್, ಫ್ರೀ ಆಫ್ ಕಾಸ್ಟಲ್ಲಿ.
ಹ್ಞೂ ಪ್ರತಿಯೊಂದು ಮನೆಗೂ ಡೆಲಿವರಿ. ಹಾಂ
ಒಂದು ರೂಪಾಯಿ ಅವ್ರ ಹತ್ರ ಅವ್ರು ಕೊಟ್ಟರು ಒಂದು ರೂಪಾಯಿ ನಾನು ಚಾರ್ಜ್ ಮಾಡಲ್ಲ, ಫ್ರೀ ಆಫ್ ಕಾಸ್ಟಲ್ಲೇ ಕೊಡ್ತೀನಿ.
ಹ್ಞೂ ಹ್ಞೂ ಫ್ರೀ ಆಫ್ ಕಾಸ್ಟಲ್ಲೇ ಕೊಡ್ತೀವಿ.
ಫ್ರೀ ಆಫ್ ಕಾಸ್ಟಲ್ಲಿ ಅದು ಒಂದು ಕಿಲೋಮೀಟ್ರ್ ಆಗ್ಬೋದು, ಹತ್ತು ಕಿಲೋಮೀಟ್ರ್ ಆಗ್ಬೋದು, ಫ್ರೀ ಆಫ್ ಕಾಸ್ಟಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಕಸ್ಟಮರ್ ಬಂದು ಇಲ್ಲ ಸರ್ ನಮ್ಮದು ಸೈಜ್ ಕನ್ಫ್ಯೂಸ್ ಆಗ್ತಾಯಿದೆ, ನಮ್ಮದು ಒಂದು ಹತ್ತು ಕಿಲೋಮೀಟ್ರ್ ಇದೆ ಅಂತಂದ್ರೂ ನನ್ನ ಗಾಡಿ ತೊಗೊಂಡೋಗ್ಬಿಟ್ಟು ಹತ್ತು ಕಿಲೋಮೀಟ್ರಲ್ಲಿ ಹೋಗಿ ನಾನು ಸೈಜ್ ತೊಗೊಂಬರ್ತೀನಿ, ಮೆಜರ್ಮೆಂಟ್ ತೊಗೊಂಬರ್ತೀನಿ.
ಹ್ಞೂ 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 ಮೆಜರ್ಮೆಂಟ್ ತೊಗೊಂಬರ್ತೀರ? ಹ್ಞೂ
ಅವ್ರು ಆರ್ಡ್ರ್ ಕೊಡ್ತಾರೆ ಬಿಡ್ತಾರೆ, ಅದು ಸೆಕೆಂಡ್ರಿ.
ಹ್ಞೂ ಹ್ಞೂ ಹೌದು.
ಬಟ್ ಅವರ ಬಂದು ನಮ್ಮ ಅಂಗಡಿಗೆ ಬಂದು ಒಂದು ವಿಸಿಟ್ ಕೊಟ್ಟು, ಸರ್ ಹಿಂಗಿದೆ ನಮಗೆ ಮೆಜರ್ಮೆಂಟ್ ಗೊತ್ತಾಗ್ತಾ ಇಲ್ಲ, ಒಂದು ಒಂದು ಮೆಜರ್ಮೆಂಟ್ ತೊಗೊಳ್ಳಿ ಅಂತಂದ್ರೂ ನಾನು ಹೋಗಿ ಹತ್ತು ಕಿಲೋಮೀಟ್ರ್ ಇದ್ದರೂ ಬಂದು ಹೋಗಿ ಮೆಜರ್ಮೆಂಟ್ ತೊಗೊಂಬರ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹತ್ತು ಕಿಲೋಮೀಟ್ರ್ ಇದ್ದರೂ ಡೆಲಿವರಿನೂ ಕೊಡ್ತಾ ಇದ್ದೀನಿ ಸರ್.
ಓಕೆ ಸರ್, ಲೈಕ್ ಎಷ್ಟುವರೆಗೂ ಮೆಟೀರಿಯಲ್ ಅಮೌಂಟ್ ಕಾಸ್ಟು ಎಲ್ಲಿ ಎಷ್ಟುವರೆಗೂ ಇದೆ?
ದೊಡ್ಡ ದೊಡ್ಡ ಸರ್ ನಮ್ಮ ಅಂಗಡಿಯಲ್ಲಿ ಬಂದು ನಮ್ಮ ಅಂಗಡಿಯಲ್ಲಿ ಬಂದ್ಬಿಟ್ಟು ಸರ್ ಆರ್ಡಿನರಿ ಐಟಮ್ ಬಂದ್ಬಿಟ್ಟು
ಹೈಯೆಸ್ಟ್ ಅಂದರೆ? ಹಾಂ ಹ್ಞೂ
ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆದರೆ ಪ್ಲೈನ್ ಐಟಮಲ್ಲಿ ಒಂದು ಸಿಕ್ಸ್ ತೌಸಂಡ್ವರೆಗೂ ಇದೆ ಸರ್.
ಹ್ಞೂ ಹ್ಞೂ
ಒನ್ ಫಿಫ್ಟಿಯಿಂದ ಸಿಕ್ಸ್ ತೌಸಂಡ್ವರೆಗೂ ಅದ್ರ ರೇಂಜ್ ಬಟ್ ರೇಂಜ್ ಬಗ್ಗೆ ಹೋಗುತ್ತೆ.
ಹ್ಞೂ
ಸಿಕ್ಸ್ ತೌಸಂಡ್ವರೆಗೂ ಇದೆ.
ಓಕೆ ಹ್ಞೂ
ಸ್ಟೋನ್ ಐಟಮ್ ಬಂದ್ಬಿಟ್ಟು ಲೈಟಿಂಗು ಸ್ಟೋನ್ ಐಟಮ್ ಬರೀ ಲೈಟಿಂಗು ಅಷ್ಟು ವಿತೌಟ್ ಸ್ಟೋನಲ್ಲಿ ಬರೀ ಲೈಟಿಂಗ್ ಐಟಮ್ ಬಂದ್ಬಿಟ್ಟು ಒಂದು ಎರಡು ಮೂರು ಐಟಮ್ ಇಟ್ಟಿದ್ದೀವಿ ಅಷ್ಟೇ ಸರ್.
ಹ್ಞೂ
ಅದು ಪ್ಲೈನ್ ಐಟಮ್ ಸ್ವಲ್ಪ ಮೂವಿಂಗ್ ಕಡಿಮೆ ಇದೆ.
ಓಕೆ ಹ್ಞೂ
ಅದು ಬಂದ್ಬಿಟ್ಟು ತೌಸಂಡ್ ಹಂಡ್ರೆಡು, ತೌಸಂಡು ತ್ರೀ ಹಂಡ್ರೆಡು ಎರಡು ಐಟಮ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಬಿಟ್ಟರೆ ಒಂದು ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ ಹಿಡಿದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಒಂದು ಐಟಮ್ ಬರುತ್ತೆ ಲೈಟಿಂಗಲ್ಲಿ.
ಹ್ಞೂ ಹ್ಞೂ
ಅದಾದಮೇಲೆ ಸ್ಟೋನ್ ಐಟಮ್ ಅಂತ ಬಂದಾಗ ನಾವು ಸರ್ ತ ಟೂ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆದರೆ ಟೂ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ವರೆಗೂ ನಮ್ಮ ಅಂಗಡಿಯಲ್ಲಿ ಅವೈಲೇಬಲ್ ಇದೆ ಸರ್.
ಹ್ಞೂ ಸರ್, ಇದು ವೆಂಕಟೇಶ್ವರ ಸ್ವಾಮಿ ಅದು ಅದೆಲ್ಲ ಎಷ್ಟಾಗುತ್ತೆ ಬಜೆಟ್?
ಸರ್ ಇದು ಇವ್ರು ಬಂದ್ಬಿಟ್ಟು ಈ ಕಡೆ ಫಸ್ಟ್ ಒನ್ ಇದ್ದಾರಲ್ರ, ಅವ್ರು ಬಂದ್ಬಿಟ್ಟು ಏಯ್ಟಿ ಫೈವ್ ತೌಸಂಡಲ್ಲಿದ್ದಾರೆ sir.
ಹಾಂ ಹಾಂ Okay.
Eighty five thousand ನಾನು ಅವ್ರಿಗೆ ರೇಟ್ ಹೇಳಿ ಅದರಲ್ಲಿ ಕಸ್ಟಮರ್ಗೆ ಅವರು ಬಾರ್ಗಿಂಗ್ ಮಾಡಲಿ ಬಿಡಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿಕೊಡ್ತೀನಿ ಸರ್ ನಾನು ಅದರಲ್ಲಿ.
ಹ್ಞೂ ಹ್ಞೂ ಹಾಂ Ten percent discount ಮಾಡಿಕೊಡ್ತೀರಾ?
ten percent discount ಮಾಡಿಕೊಡ್ತೀನಿ.
ಹಾಂ
ಈ ಕಡೆ ಬಂದ್ಬಿಟ್ಟು ಒಂದು ಲಕ್ಷ ಹದಿನೈದು ಸಾವಿರ ಇದೆ ಸರ್.
ಹ್ಞೂ ಹ್ಞೂ
ಅದನ್ನು ಅಷ್ಟೇ ಸರ್, ಟೆನ್ ಪರ್ಸೆಂಟ್ ಅವ್ರಿಗೆ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ.
ಹ್ಞೂ
Free delivery free delivery
free delivery. So like ಈ ಥರ ಇರೋದಕ್ಕೆಲ್ಲ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ?
ಖಂಡಿತ ಖಂಡಿತ.
ಓಕೆ. ಇದು ಮ್ಯಾಕ್ಸಿಮಮ್ ಎಷ್ಟಿದೆ, ಎಷ್ಟು ಪ್ರೈಸ್, ಹೈಯೆಸ್ಟ್ ಪ್ರೈಸ್ ಅಂದರೆ?
ಅದರಲ್ಲಿ highest price one one lakh to one one lakh fifteen thousand ಇದೆ ಹೈಯೆಸ್ಟ್ ಪ್ರೈಸು.
ಇದೇ ಹೈಯೆಸ್ಟ್ ಪ್ರೈಸ್ ನಿಮ್ಮ ಅಂಗಡೀಲಿರೋದು?
ಇಲ್ಲ, ಹೊರಗಡೆ ಇನ್ನೊಂದು ಪೀಸ್ ಇದೆ ನೋಡಿ ಸರ್.
ಓಕೆ.
ಹೊರಗಡೆ ಇರೋದು ಡಿಸ್ಪ್ಲೇಗೆ ಇರೋದು two lakh twenty five thousand ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅಷ್ಟೇ ಸರ್, ಬಳ್ಳಾರಿಗೆ ಡೆಲಿವರಿ ಕೊಟ್ಟಿದ್ದೀವಿ ಸರ್ ನಾವು.
ಬಳ್ಳಾರಿಗೆ.
ಬಳ್ಳಾರಿಗೆ ಡೆಲಿವರಿ ಕೊಟ್ಟಿದ್ದೀವಿ.
ಹ್ಞೂ
ಬಳ್ಳಾರಿಗೆ ನಾನು ಫ್ರೀ ಆಫ್ ಕಾಸ್ಟಲ್ಲಿ ಕೊಡೋಕ್ಕಾಗಲ್ಲ, ನಿಮಗೂ ಗೊತ್ತಿರೋ ವಿಷಯನೇ.
ಹೌದು, ಹ್ಞೂ
ಹಂಗಾಗಿ ಕಸ್ಟಮರ್ ಹತ್ರನೇ ಮಾತಾಡಿ ಅವರೊಂದು ಸ್ವಲ್ಪ ನಾನೊಂದು ಸ್ವಲ್ಪ ಹಾಕ್ಕೊಂಡು ನಮ್ಮ ಹುಡುಗರನ್ನ ಇಬ್ಬರನ್ನ ಕಳಿಸಿ ಒಂದು ಗಾಡಿ ಮಾಡಿ ಬಳ್ಳಾರಿ ಬಳ್ಳಾರಿಗೆ ಡೆಲಿವರಿ ಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಸೇಮ್ ಪೀಸು ಬಳ್ಳಾರಿಗೆ ಡೆಲಿವರಿ ಕೊಟ್ಟಿದ್ದೀವಿ.
ಸೇಮ್ ಪೀಸ್ ಹ್ಞೂ ಓಕೆ ಓಕೆ ಸರ್, ಧನ್ಯವಾದಗಳು. Thank you.
Thank you sir, welcome sir.
Thank you.
Okay, ನಿಮಗೂ ಧನ್ಯವಾದಗಳು sir.
Thank you sir. ನಿಮಗೇನಾದರೂ ಫ್ರೇಮ್ಸ್ ಬೇಕಿದ್ದರೆ ಶಂಕರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಲೈಕ್ ಮದುವೆಗೆ ಅಥವಾ ಬರ್ತಡೇಗೆ ಅಥವಾ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕಂದ್ರೂ ಇಲ್ಲೇ ಪ್ಯಾಕಿಂಗ್ ಮಾಡಿಕೊಡ್ತಾರೆ ಮತ್ತು ರೀಸನಬಲ್ ಪ್ರೈಸು ಮತ್ತು ಡಿಸ್ಕೌಂಟ್ ಕೊಡ್ತಾರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್.